ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಘರ್ ಘರ್ ಮೇ ತಿರಂಗಾ ಪ್ರಧಾನಿಯವರು ನೀಡಿದ ಹೊಸ ಕರೆ ಇದು. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಎಲ್ಲರ ಮನೆಗಳಲ್ಲೂ ಕೂಡ ರಾಷ್ಟ್ರಧ್ವಜ ಹಾರಬೇಕು ಅನ್ನುವ ಕರೆಯನ್ನು ಪ್ರಧಾನಿ ನರೇಂದ್ರ ಮೋದಿ ನೀಡಿದ್ದಾರೆ. ಹಾಗೆಯೇ ಬಿ ಜೆ ಪಿಯ ನಾಯಕರು, ಈ ದೇಶದ ಭಾಳಷ್ಟು ಜನ ತಮ್ಮ ಸೋಷಿಯಲ್ ಮೀಡಿಯಾದ ಡಿ ಪಿಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾಕಿಕೊಂಡಿದ್ದಾರೆ. ರಾಷ್ಟ್ರಧ್ವಜವನ್ನು ಹಾಕುವುದು ರಾಷ್ಟ್ರಭಕ್ತಿಯನ್ನು ಉದ್ದೀಪನಗೊಳಿಸುವುದಕ್ಕೆ ಮತ್ತೆ ಜನರಲ್ಲಿ ರಾಷ್ಟ್ರದ ಬಗ್ಗೆ ಒಂದು ಪ್ರೀತಿ ಉಕ್ಕಬೇಕು, ಅಭಿಮಾನ ಉಕ್ಕಬೇಕು, ನನ್ನ ದೇಶ ಇದು, ನನ್ನ ದೇಶ ಅಂತ ಅನ್ನಿಸಬೇಕು. ಈ ಪ್ರಧಾನಿಯವರು ಕರೆ ನೀಡಿದ ಸಂದರ್ಭದಲ್ಲಿ ಇನ್ನೊಂದು ಬೆಳವಣಿಗೆಯಾಗಿದೆ. ಅದು ರಾಷ್ಟ್ರಧ್ವಜ ಏನಿದೆ ಅದು ಪ್ಲಾಸ್ಟಿಕ್ ರಾಷ್ಟ್ರಧ್ವಜವನ್ನು ಕೂಡ ಬಳಸಬಹುದು ಅನ್ನೋದು. ಇನ್ನೊಂದು, ರಾತ್ರಿಯ ಸಂದರ್ಭದಲ್ಲಿ ಈವರೆಗೆ ರಾಷ್ಟ್ರಧ್ವಜವನ್ನು ಹಾರಿಸುವಂತಿರಲಿಲ್ಲ, ಸಂಜೆ ರಾಷ್ಟ್ರಧ್ವಜವನ್ನು ಇಳಿಸಬೇಕಾಗಿತ್ತು. ಆದರೆ ಈಗ ರಾಷ್ಟ್ರಧ್ವಜವನ್ನು ಸಂಜೆ ಕೂಡ ಹಾರಿಸಬಹುದು, ರಾತ್ರಿ ಕೂಡ. ಈಗ ಆಗಿರುವ ಈ ಬದಲಾವಣೆಗಳು ಏನಿವೆ, ಈ ಬದಲಾವಣೆಗಳು ಏನನ್ನ ಸೂಚಿಸ್ತವೆ? ನಮ್ಮ ಹಿರಿಯರು ಈ ಒಂದು ರಾಷ್ಟ್ರಧ್ವಜವನ್ನು, ದೇಶದ ಲಾಂಛನವನ್ನು ಎಲ್ಲವನ್ನ ಕೂಡ ರೂಪಿಸಬೇಕಾದರೆ ಅವರು ದೂರಗಾಮಿ ಆಲೋಚನೆಗಳನ್ನು ಹೊಂದಿದ್ದರು. ಅದು ಈ ರಾಷ್ಟ್ರ ಅನ್ನುವುದು ಏನು, ದೇಶಭಕ್ತಿ ಅನ್ನುವುದು ಏನು, ಯಾವ ಆಧಾರದ ಮೇಲೆ ನಾವು ಈ ದೇಶವನ್ನು ಕಟ್ಟಬೇಕು ಅನ್ನುವುದು ಅವರಿಗೆ ಗೊತ್ತಿತ್ತು. ಬಹುಶಃ ಇವತ್ತಿನ ಕಾಂಗ್ರೆಸ್ ನಾಯಕರುಗಳಿಗೆ ಇದೆಲ್ಲ ಗೊತ್ತಿದೆಯೋ ಇಲ್ಲೋ ನನಗೆ ಅನುಮಾನ ಇದೆ. ಯಾಕೆಂದರೆ ಕಾಂಗ್ರೆಸ್ ನಾಯಕರು ಆಗಲಿ ಇನ್ನೊಬ್ಬರಾಗಲಿ ಆ ಬಗ್ಗೆ ಮಾತನಾಡ್ತಾ ಇಲ್ಲ. ಅಶೋಕ ಚಕ್ರ ಯಾಕೆ ಬಂತು? ಅದರೇ ರಾಷ್ಟ್ರ ಲಾಂಛನ ಸಿಂಹ ಇತ್ತಲ್ಲ, ಹೇಗಿರಬೇಕು, ಇದೆಲ್ಲವನ್ನೂ ಕೂಡ ಅವರು ಆಲೋಚನೆ ಮಾಡಿದರು. ಈ ದೇಶದ ತಳಪಾಯ ಏನಿದೆ ಅದು ಶಾಂತಿ ಮತ್ತು ಅಹಿಂಸೆ ಆಗಿತ್ತು.
ಸೊ ಹಿಂಸಾಚಾರವನ್ನು ವಿರೋಧಿಸುವುದು ಈ ದೇಶದ ಮೂಲ ಶಕ್ತಿಯಾಗಿದೆ. ಅದು ಈಗ ಬದಲಾಗ್ತಾ ಇದೆ. ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ ರಾಷ್ಟ್ರ ಅನ್ನುವುದೇನು, ರಾಷ್ಟ್ರಭಕ್ತಿ ಅನ್ನುವುದು ಏನು ಅನ್ನುವುದು ಪುನರ್ವ್ಯಾಖ್ಯಾನ ಮಾಡಲಾಗಿದೆ ಮತ್ತು ರಾಷ್ಟ್ರಭಕ್ತಿ ಅನ್ನುವುದನ್ನು ಸಂಘದ ಕಾಲಾಳುಗಳ ಆಲೋಚನೆಯಂತೆ ರಾಷ್ಟ್ರಭಕ್ತಿ ಅನ್ನೋದನ್ನು ವ್ಯಾಖ್ಯಾನಿಸಲಾಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಕೂಡ ನಡೆದುಕೊಳ್ತಾ ಇದೆ. ಪಾರ್ಲಿಮೆಂಟ್ ಭವನದ ಮೇಲೆ ಬಂದಂತಹ ಸಿಂಹ ಏನಿದೆ ಅದು ಶಾಂತಿಯ ಪ್ರತೀಕವಾಗಿ ಈಗ ಉಳಿಯುತ್ತಿಲ್ಲ. ದೇಶದ ಲಾಂಛನವೇ ಇವತ್ತು ಹಿಂಸೆಯನ್ನು ಪ್ರತಿಪಾದಿಸುತ್ತಿದೆಯೇನೋ ಅನ್ನುವ ಅನುಮಾನ ಬರುವ ವಾತಾವರಣ ಸೃಷ್ಟಿಯಾಗಿದೆ. ಒಂದೊಂದೇ ಒಂದೊಂದೇ ನೀವು ಗಮನಿಸ್ತಾ ಹೋಗಿ. ಇದನ್ನು ನೋಡೋದಕ್ಕೆ ಒಂದು ಸೂಕ್ಷ್ಮ ಮತಿ ಬೇಕು. ಇದು ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾಗಿಲ್ಲ. ರಾಷ್ಟ್ರ ಲಾಂಛನದ ವಿಚಾರವನ್ನು ನಾನು ಕೂಡ ಗುಲ್ಬರ್ಗಾದಲ್ಲಿ ಒಂದು ಭಾಷಣದಲ್ಲಿ ಹೇಳಿದ್ದೆ ನಾನು. ಅದರಂತೆ ಈಗ ರಾಷ್ಟ್ರಧ್ವಜದ ವಿಚಾರಕ್ಕೆ ನಾವು ಬರೋಣ. ಪ್ಲಾಸ್ಟಿಕ್ ರಾಷ್ಟ್ರಧ್ವಜವನ್ನು ಹಾರಿಸುವುದು ಅನ್ನುವುದೇ ಆಘಾತಕಾರಿಯಾದದ್ದು. ಯಾಕೆಂದರೆ ಈ ದೇಶದಲ್ಲಿ ಗಾಂಧಿ ನಡೆಸಿದ ಅಹಿಂಸಾತ್ಮಕ ಚಳವಳಿ ಏನಿದೆ, ಸ್ವಾತಂತ್ರ್ಯ ಹೋರಾಟಗಾರರು ನಡೆಸಿದ ಅಹಿಂಸಾತ್ಮಕ ಚಳವಳಿ ಏನಿದೆ, ಅದು ಇಡೀ ಈ ವಿಶ್ವದ ಇತಿಹಾಸದಲ್ಲಿ ತನ್ನದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸುವಂಥ, ದೇಶದ ನಮ್ಮ ಪರಿಕಲ್ಪನೆ ಏನಿದೆ ಅದಕ್ಕೆ ಬುನಾದಿಯಾದದ್ದು. ಯಾವಾಗ ಕರನಿರಾಕರಣ ಚಳವಳಿ ನಡೀತು, ಸ್ವದೇಶಿ ಆಂದೋಲನ ನಡೀತು, ಆಗ ವಿದೇಶಿ ವಸ್ತುಗಳನ್ನು ಎಲ್ಲವನ್ನ ತಿರಸ್ಕರಿಸುವ ಒಂದು ಹೋರಾಟ ನಡೀತು ಗಾಂಧೀಜಿಯವರ ನೇತೃತ್ವದಲ್ಲಿ. ಆಗ ಅಲ್ಲಿ ಎಂಟ್ರಿ ತೆಗೆದುಕೊಂಡದ್ದು ಖಾದಿ. ಖಾದಿ ಮತ್ತು ಚರಕ ಏನಿದೆ ಎರಡೂ ಕೂಡ ಈ ದೇಶವನ್ನು ರಿಪ್ರೆಸೆಂಟ್ ಮಾಡುವಂಥ. ಖಾದಿ ವಿದೇಶಿ ವಸ್ತುಗಳನ್ನು ತಿರಸ್ಕರಿಸುವ ಮನಸ್ಥಿತಿಯಿಂದ ರೂಪುಗೊಂಡದ್ದು. ಸೊ ರಾಷ್ಟ್ರಧ್ವಜ ಕೂಡ ಹಾಗಿದೆ. ಅದು ಈ ದೇಶದ ಸಾಮಾನ್ಯ ಗುಡಿ ಕೈಗಾರಿಕೆಗಳನ್ನು ಪ್ರತಿನಿಧಿಸುವಂಥ. ಆ ಕಾರಣಕ್ಕೆ ಅದರ ಹಿಂದೆ ಒಂದು ಹೋರಾಟದ ಕಥೆ ಇದೆ, ಇತಿಹಾಸ ಇದೆ, ಐತಿಹ್ಯ ಇದೆ, ಎಲ್ಲವೂ ಇದೆ. ಸೊ ತುಂಬ ಆಲೋಚನೆ ಮಾಡಿ ರಾಷ್ಟ್ರಧ್ವಜದಲ್ಲಿ ನೀವು ನೋಡಿ, ಕೇಸರಿ, ಬಿಳಿ, ಹಸಿರು, ಅದು ಕೂಡ ಒಂದೊಂದು ತತ್ವವನ್ನು ರಿಪ್ರೆಸೆಂಟ್ ಮಾಡ್ತಾ ಮಾಡ್ತಾ ಹೋಗುತ್ತೆ.
ಹಸಿರು ಸಮೃದ್ಧಿಯ ಸಂಕೇತ, ಕೇಸರಿ ಸಂತತ್ವದ ಸಂಕೇತ, ಬಿಳಿ ಎಲ್ಲದವನ್ನು ತ್ಯಾಗ ಮಾಡುವ ಸಂಕೇತ. ಇಂತಹ ಸಂಕೇತಗಳು ನಮ್ಮ ರಾಷ್ಟ್ರಧ್ವಜದಲ್ಲಿ ಇವೆ. ಅದರ ಜೊತೆಗೆ ಸ್ವದೇಶಿ ಅನ್ನುವುದರ ಪರಿಕಲ್ಪನೆ. ಆ ಕಾರಣಕ್ಕಾಗಿಯೇ ಪ್ಲಾಸ್ಟಿಕ್ ಧ್ವಜವನ್ನು ಮಾಡುವ ಇದೆಯಲ್ಲ, ಅದು ಇಡೀ ಈ ದೇಶದ ಬುನಾದಿಗೆ ಏಟನ್ನು ಕೊಡುವಂಥ, ಅಹಿಂಸೆಗೆ ವಿರುದ್ಧವಾದದ್ದು. ಆದರೆ ಇವತ್ತು ಪ್ಲಾಸ್ಟಿಕ್ ಧ್ವಜದವರೆಗೆ ನಮ್ಮನ್ನು ತಂದು ನಿಲ್ಲಿಸಲಾಗಿದೆ. ರಾಷ್ಟ್ರ ರಾಷ್ಟ್ರಭಕ್ತಿ ರಾಷ್ಟ್ರಭಕ್ತಿ ಮೊದಲನೇದಾಗಿ ಇವರ ಸಮಸ್ಯೆ ಇರುವುದು ರಾಷ್ಟ್ರ ಅನ್ನುವುದು ಏನು ಅನ್ನುವುದೇ. ನಮ್ಮ ಸಂವಿಧಾನ ಏನು ಹೇಳುತ್ತೆ ಮತ್ತು ನಮ್ಮ ಪಿತಾಮಹರುಗಳು ಏನು ಹೇಳ್ತಾರೆ, ಅವರು ಈ ರಾಷ್ಟ್ರದ ಪರಿಕಲ್ಪನೆಯನ್ನು ಹೇಗೆ ಕಂಡಿದ್ದರು, ಅದನ್ನು ಬದಲಿಸುವ ಯತ್ನ ಕಳೆದ ಎಂಟು ವರ್ಷಗಳಲ್ಲಿ ನಡೀತಾ ಇದೆ ಬೇರೆ ಬೇರೆ ರೂಪದಲ್ಲಿ. ತಮಾಷೆ ಅಂದರೆ ಬಿಸಿ ರಾಷ್ಟ್ರಧ್ವಜವನ್ನು ಹಾರಿಸುವುದಕ್ಕೆ ನಿರಾಕರಿಸುತ್ತಿದ್ದಂಥ ಸಮುದಾಯದಿಂದ ಬಂದಂಥವರು ಇವತ್ತು ಘರ್ ಘರ್ ಮೈ ತಿರಂಗ ಅಂತಿದ್ದಾರೆ. ಆ ತಿರಂಗದ ರೂಪವನ್ನು, ಅದರ ಅಂತಃಶಕ್ತಿಯನ್ನು ಬದಲಿಸಲಾಗ್ತಾ ಇದೆ. ಸೊ ನಮಗೆ ಗೊತ್ತಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತದ ಧ್ವಜವನ್ನು ಒಪ್ಪಿಕೊಂಡಿರಲೇ ಇಲ್ಲ. ಅವರು ಏನಿದ್ರು ಭಗವಾ ಜೆಂಡ ಅಂತಾರೆ ನೋಡಿ ದೇವಸ್ಥಾನದ ಮೇಲೆ, ಅದು ಭಾರತದ ಧ್ವಜ ಅನ್ನುವಂಥದ್ರಲ್ಲಿ ಎಲ್ಲೂ ಕೂಡ ಆರ್ ಎಸ್ ಎಸ್ ಶಾಖೆಗಳಲ್ಲೂ ಕೂಡ ಹಾರಿಸ್ತಾ ಇರಲಿಲ್ಲ. ಅದು ಹಾರಿಸೋದು ಪ್ರಾರಂಭ ಮಾಡಿದ್ದು ಇತ್ತೀಚಿನ ವರ್ಷಗಳಲ್ಲಿ. ಅದರ ಜೊತೆಗೆ ಸ್ವಾತಂತ್ರ್ಯ ಚಳವಳಿ ಅನ್ನುವುದೇನಿದೆ ಅದು ಇವರಿಗೆ ಸಂಬಂಧನೇ ಇಲ್ಲ ಈ ಜನರಿಗೆ. ಯಾಕೆಂದರೆ ಇವರು ಬ್ರಿಟಿಷರ ಪರವಾಗಿದ್ದವರು, ಸ್ವಾತಂತ್ರ್ಯ ಚಳವಳಿಯ ಪರವಾಗಿಯೇ ಇರಲಿಲ್ಲ. ಆದರೆ ನಂತರ ದಿನಗಳಲ್ಲಿ ಅವರು ಹೇಗೆ ಮಾಡ್ತಾ ಬಂತು ಬಂದರು ಅಂದರೆ, ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಯಾರು ಸಶಸ್ತ್ರ ಹೋರಾಟವನ್ನು ಮಾಡುವುದಕ್ಕೆ ಮುಂದಾಗಿದ್ದರೋ ಅವರನ್ನು ಒಪ್ಪಿಕೊಳ್ಳುವ ಮೂಲಕ ಅಹಿಂಸಾ ಚಳವಳಿಯನ್ನು ಹತ್ತಿಕ್ಕುವ, ಅಹಿಂಸಾ ಚಳಗಳ ಚಳವಳಿಯನ್ನು ದೂರೀಕರಿಸುವ ಕೆಲಸವನ್ನು ಮಾಡ್ತಾರೆ. ಈಗಲೂ ಕೂಡ ನೋಡಿ, ಸಂಘದವರು, ಬಿ ಜೆ ಪಿಯವರು ಅವರು ಸುಭಾಷ್ ಚಂದ್ರ ಬೋಸ್ರ ಬಗ್ಗೆ ಮಾತನಾಡ್ತಾರೆ, ಭಗತ್. ನಾನು ಅವರ ಹೋರಾಟವನ್ನು ನಿರಾಕರಿಸ್ತಿಲ್ಲ, ಆದರೆ ಇವರ ಉದ್ದೇಶದ ಬಗ್ಗೆ ನನ್ನ ಪ್ರಶ್ನೆ ಇದೆ. ನೀವು ಯಾಕೆ ವೈಭವೀಕರಿಸ್ತಾ ಇದ್ದೀರಿ? ಸುಭಾಷ್ ಚಂದ್ರ ಬೋಸ್ರಿಂದ ಭಗತ್ ಸಿಂಗ್ರವರೆಗೆ ಯಾಕೆ ಮಾಡ್ತೀರಿ? ಯಾರು ಸಶಸ್ತ್ರ ಹೋರಾಟವನ್ನು ಮಾಡಿದ್ದೀರೋ ಮಾಡಿದಾರೋ ಅವರನ್ನು ನೀವು ವೈಭವೀಕರಿಸ್ತಾ, ಯಾರು ಅಹಿಂಸಾ ಚಳವಳಿಯನ್ನು ಮಾಡಿದ್ದರೋ ಮಾಡಿದ್ದಾರೋ ಅವರನ್ನು ತುಚ್ಛೀಕರಿಸುವ ಯತ್ನ ನಡೀತಿದೆ. ಅಂದರೆ ಅಹಿಂಸೆಯ ಜಾಗದಲ್ಲಿ, ಸ್ಥಳದಲ್ಲಿ ಹಿಂಸೆಯನ್ನು ಪ್ರತಿಷ್ಠಾಪಿಸುವ ಒಂದು ಯತ್ನ.
ಅಹಿಂಸಾ ಹೋರಾಟವನ್ನು ನಿರಾಕರಿಸ್ತಾ ಹಿಂಸೆ ಮತ್ತು ಸಶಸ್ತ್ರ ಹೋರಾಟವನ್ನು ವೈಭವೀಕರಿಸುವ ಹಿಂದಿನ ಮನಸ್ಸಿದೆಯಲ್ಲ, ಅದು ರಕ್ತಪಾತದ ಮನಸ್ಸು. ರಕ್ತವನ್ನು ನೋಡುವ, ರಕ್ತವನ್ನು ಇಷ್ಟಪಡುವ ಮನಸ್ಸು. ಆ ಮನಸ್ಸು ಇವತ್ತು ನಮ್ಮನ್ನು ಆಳ್ತಾ ಇದೆ. ಆ ಮನಸ್ಸು ಎಲ್ಲವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾ ಅದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದೆ. ಸೊ ಅದರಲ್ಲಿ ಒಂದು ಭಾಗ ಈಗ ರಾಷ್ಟ್ರಧ್ವಜವನ್ನು, ತಿರಂಗವನ್ನು ಪ್ಲಾಸ್ಟಿಕ್ವರೆಗೆ ತಂದು ನಿಲ್ಲಿಸಿದ್ದು, ಮಧ್ಯರಾತ್ರಿ ಯಾವಾಗ ಬೇಕೋ ಹಾರಿಸಿ. ಅದರ ಉದ್ದೇಶ ಏನು? ಪ್ಲಾಸ್ಟಿಕ್ ಯಾಕೆ ಬೇಕಿತ್ತು ನಿಮಗೆ? ಇಂಥದ್ದನ್ನ ಮಾಡೋದಿದ್ರೆ ಮೊದಲೇ ಪ್ಲ್ಯಾನ್ ಮಾಡಿ ನಮ್ಮ ಗುಡಿ ಕೈ ಕೈಗಾರಿಕೆಗಳಿಗೆ ಇನ್ನೊಬ್ಬರಿಗೆ ಕೊಟ್ಟಿದ್ರೆ ನೀವು ಧ್ವಜವನ್ನು ತಯಾರಿಸೋ ಕೆಲಸ ಈಗಾಗಲೇ ಗದಗದ ಸಮೀಪ ನಡೀತಾ ಇದೆ, ಅದೊಂದೇ ಇರತ್ತ ಅವರು ಬದುಕ್ತಾ ಇದ್ರು. ಅದ್ರ ಬದಲು ನೀವು ಪ್ಲಾಸ್ಟಿಕ್ಕಿಗೆ ಕೊಟ್ಟರೆ ಈ ಪ್ಲಾಸ್ಟಿಕ್ ಉತ್ಪಾದಿಸುವವರು ಯಾರು? ಒಂದು, ಪ್ಲಾಸ್ಟಿಕ್ ಅನ್ನುವುದೇ ಮನುಷ್ಯ ವಿರೋಧಿ ಆದದ್ದು. ಅದರ ಜೊತೆಗೆ ನಮ್ಮ ಇಡೀ ಇಥೋಸ್ ಏನಿದೆ, ನಮ್ಮ ರಾಷ್ಟ್ರ ಕಟ್ಟಿದವರ ಕಲ್ಪನೆ ಏನಿದೆ, ಆ ಕಲ್ಪನೆಯನ್ನು ನಿರಾಕರಿಸುವಂಥ ಆ ಕೆಲಸವನ್ನು ಇವತ್ತು ಪ್ರಭುತ್ವ ಮಾಡ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಅವರು ಈ ಹಿಂದೆ ಹಲವು ಬಾರಿ ಕರೆಗಳನ್ನು ಕೊಟ್ಟಿದ್ದಾರೆ. ಈ ದೇಶದ ಜನ ಅದಕ್ಕೆ ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಕೊರೋನಾ ಬಂದ ಸಂದರ್ಭದಲ್ಲಿ ಗಂಟೆ ಬಾರಿಸಿ ಅಂದರು, ಈ ದೇಶ ಜನ ಗಂಟೆ ಬಾರಿಸಿದರು. ದೀಪ ಹಚ್ಚಿ ಅಂದರು, ದೀಪ ಹಚ್ಚಿದರು. ಗಂಟೆ ದೀಪ ದೀಪ ಗಂಟೆ ಎಲ್ಲ ಕಡೆ ನಡೆಯಿತು. ಕೊರೋನಾ ಹೋಯ್ತೋ ಇಲ್ಲೋ ಗೊತ್ತಿಲ್ಲ. ಮೂರ್ಖ ಬಿ ಜೆ ಪಿಯವರು ಆ ಗಂಟೆ ಹೊಡೆಯುವ ವೈಬ್ರೇಷನ್ನಲ್ಲಿ ಕೊರೋನಾ ಸತ್ತೋಗುತ್ತೆ ಅಂತ ಅಂದರು. ಸಿ ಟಿ ರವಿಯಿಂದ ಹಿಡಿದು ಎಲ್ಲ ಈ ರೀತಿ ಅರೆಬಂದ ಮನಸ್ಸುಗಳು. ಸೊ ಎಲ್ಲರೂ ಅಂದರು, ಆದರೆ ಕೊರೋನಾ ಸಾಯಲಿಲ್ಲ. ಗಂಟೆ ಹೊಡೆದವ್ರು ಬದುಕಿದಾಗ ಇಲ್ಲ ಗೊತ್ತಿಲ್ಲ ನನಗೆ. ದೀಪ ಹಚ್ಚಿದ್ರು, ದೀಪ ಒಂದು ಸ್ವಲ್ಪ ಹೊತ್ತು ಉರಿದು ಹೋಯ್ತು. ಅದೇ ರೀತಿ ಆಗುತ್ತೆ ಇದು ಘರ್ ಘರ್ ಮೇ ತಿರಂಗ. ಆದರೆ ಪ್ರಧಾನಿಯವರ ಹೇಳಿಕೆಗೆ ಏನಿದೆ ಅದರಂತೆ ಅನುಕರಿಸುವವರ ಸಂಖ್ಯೆ ಇವತ್ತಿನ ದಿನ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಯಾರು ಒಪ್ಪಲಿ ಬಿಡಲಿ, ಪ್ರಧಾನಿಯವರ ಈ ಪಾಪ್ಯುಲಾರಿಟಿ ಗ್ರಾಫ್ ಅಂತ ನಾವೇನಂತೀವಲ್ವ, ಅದು ಕೆಳಗಡೆ ಬರ್ತಾ ಇದೆ. ಮೊದಲಿನಷ್ಟು ಪಾಪ್ಯುಲಾರಿಟಿ ಅವರಿಗೆ ಉಳಿದಿಲ್ಲ. ಆದರೆ ನೀವು ರಾಷ್ಟ್ರಭಕ್ತಿಯನ್ನು ಪುನರ್ ವ್ಯಾಖ್ಯಾನಿಸುತ್ತಾ ನಿಮ್ಮದೇ ಆದ ರಾಷ್ಟ್ರಭಕ್ತಿಯನ್ನು ಜನರ ಮನಸ್ಸಿನಲ್ಲಿ ತುಂಬೋದಕ್ಕೆ ಹೊರಟಿದ್ದೀರಿ. ಅದರ ನಡುವೆ ಇತಿಹಾಸವನ್ನು ನಿರಾಕರಿಸುವ, ಇತಿಹಾಸವನ್ನು ಬದಲಿಸುವ, ತಮ್ಮದೇ ಆದ ಇತಿಹಾಸವನ್ನು ಸೃಷ್ಟಿಸ್ತಾ ಅದೇ ಸತ್ಯ ಅಂತ ಹೇಳುವ ಮನಸ್ಸು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಶುರುವಾಗ್ಬಿಟ್ಟಿದೆ. ರಾಷ್ಟ್ರಭಕ್ತಿ, ರಾ ಸ್ವಾತಂತ್ರ್ಯೋತ್ಸವದ ಸಂಬಂಧ ಇಲ್ಲದಿರೋ ಜನ ಈಗ ಸ್ವಾತಂತ್ರ್ಯದ ಎಪ್ಪತ್ತೈದನೇ ವರ್ಷಾಚರಣೆಯಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ನನಗೆ ಇದನ್ನು ಹೇಳುವ ಹಕ್ಕಿದೆ, ಯಾಕೆಂದರೆ ನನ್ನ ಕುಟುಂಬ ಸ್ವಾತಂತ್ರ್ಯ ಚಳವಳಿಯಲ್ಲಿ ಎಲ್ಲವನ್ನ ಕಳೆದುಕೊಂಡಿದೆ. ಕರ ನಿರಾಕರಣ ಚಳವಳಿಯಲ್ಲಿ ನಮ್ಮ ಕುಟುಂಬದವರೆಲ್ಲ ಜೈಲಿಗೆ ಹೋಗಿದ್ದರು. ಎಲ್ಲವನ್ನ ಕಳೆದುಕೊಂಡು ಕಳೆದುಕೊಂಡು ಬೀದಿಗೆ ಬಂದಿದ್ದರು. ಮನೆ ಮಠ ಹೋಗಿತ್ತು, ಆಸ್ತಿ ಹೋಗಿತ್ತು, ಅಡಿಕೆ ತೋಟ ಹೋಗಿತ್ತು. ಸ್ವಾತಂತ್ರ್ಯಕ್ಕಾಗಿ ತಮ್ಮದೆಲ್ಲವನ್ನು ತ್ಯಾಗ ಮಾಡಿದವರು ನನ್ನ ಹಿರಿಯರು. ಆ ಹೆಮ್ಮೆ ನನಗಿದೆ, ಆ ಗರ್ವ ನನಗಿದೆ. ನನ್ನ ಹಿರಿಯರು ಅವರೆಂದೂ ಖಾದಿಯನ್ನು ಬಿಟ್ಟು ಬೇರೆ ಹಾಕಲೇ ಇಲ್ಲ. ನಮ್ಮಪ್ಪ ಹಾಕ್ತಾ ಇದ್ದುದು ಚಡ್ಡಿ ಕೂಡ ಖಾದಿಯದ್ದು, ಬನಿಯನ್ ಕೂಡ ಖಾದಿಯದ್ದು. ಅವರು ಹಾಕ್ತಾ ಇರುವ ಜುಬ್ಬ ಇದೆ, ಅದು ಖಾದಿಯದ್ದು. ಕೆಳಗೆ ಉಡುತ್ತಾ ಇದ್ದಂತಹ ನಮ್ಮಲ್ಲಿ ಪಂಚೆ ಅಂತ ಏನು ಹೇಳ್ತೀವಿ, ಅದು ಖಾದಿಯದ್ದು. ತಲೆಯ ಮೇಲೆ ಸದಾ ಅವ್ರದ್ದೊಂದು ಟೋಪಿ ಇರ್ತಾ ಇತ್ತು. ಹೀಗಾಗಿ ಇಂಥ ಕುಟುಂಬದಿಂದ ಬಂದವನ ಆಗಿರುವುದರಿಂದಲೂ ನನಗೆ ದುಃಖ ಇದೆ. ಖಾದಿಯನ್ನು ಮರೆ ಮಾಡುವ ಒಂದು ಯತ್ನ ಯತ್ನ ನಡೀತಾ ಇದೆ. ಖಾದಿ ಅನ್ನುವುದು ರಾಷ್ಟ್ರ ಪ್ರೇಮದ ಸಂಕೇತವಾದದ್ದು ಇವತ್ತು ಪ್ಲಾಸ್ಟಿಕ್ ರಾಷ್ಟ್ರ ಪ್ರೇಮದ ಸಂಕೇತವಾಗಿ ಬರ್ತಾ ಇದೆ. ಇನ್ನು ಎಲ್ಲೆಲ್ಲಿಗೆ ಹೋಗ್ತೀವೋ ನಾವು ಗೊತ್ತಿಲ್ಲ. ಯಾಕೆಂದರೆ ಈಗಾಗಲೇ ರಾಷ್ಟ್ರಭಕ್ತಿ ಅನ್ನುವುದನ್ನು ನಾನು ಈ ಮೊದಲು ಹೇಳಿದ ಹಾಗೆ ಪುನರ್ವ್ಯಾಖ್ಯಾನಿಸಿ, ದೇಶ ಅಂದರೆ ಒಬ್ಬರೇ, ದೇಶದ ನಾಯಕರು ಒಬ್ಬರೇ, ಭಾಷೆಯು ಒಂದೇ, ಆಹಾರ ಪದ್ಧತಿಯು ಒಂದೇ, ಬಹುತ್ವದ ನಾಶ ಒಂದು ಕಡೆ ನಡೀತಾ ಇದೆ. ಇಲ್ಲಿರುವ ವೈವಿಧ್ಯ ವೈವಿಧ್ಯತೆಯನ್ನು ನಾಶಪಡಿಸುವ ಯತ್ನ ನಡೀತಾ ಇದೆ. ಎಲ್ಲರೂ ಒಂದೇ ರೀತಿಯಾಗಿ ಇದನ್ನು ಯೂನಿಫಾರ್ಮ್ ದೇಶವನ್ನಾಗಿ ಬದಲಿಸಲಾಗ್ತಾ ಇದೆ. ಎಲ್ಲ ಯೂನಿಫಾರ್ಮ್, ಬಟ್ಟೆನೂ ಯೂನಿಫಾರ್ಮ್, ಆಹಾರನೂ ಯೂನಿಫಾರ್ಮ್. ಆ ಸ್ಥಿತಿಯಲ್ಲಿ ನಾವು ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮನಸ್ಸು ನೋವಿನಿಂದ ಮಡುಗಟ್ತಾ ಇದೆ, ದುಃಖ ಆಗ್ತಾ ಇದೆ, ಬೇಸರ ಆಗ್ತಾ ಇದೆ. ಯಾಕೆಂದರೆ ಎಲ್ಲ ಹಳೆಯ ಈ ದೇಶವನ್ನು ಕಟ್ಟಿದ್ದ ರೀತಿ ಇದೆಯಲ್ಲ, ಅದರ ಇಟ್ಟಂಗಿಗಳನ್ನು ಕಿತ್ತು ಒಗೆಯಲಾಗ್ತಾ ಇದೆ. ಇದು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಎನಿವೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ನಮಸ್ಕಾರ.